ದುಡಿತಾ ಇರ್ತೀರಿ, ಆದ್ರೆ ಮನೆಯಲ್ಲಿ ಹಣ ನಿಲ್ಲುತ್ತಿರುವುದಿಲ್ಲ. ದುಡ್ಡಿನ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ತಮಗೆ ಅತ್ಯಂತ ಸುಲಭವಾದ ಒಂದು ಮಾರ್ಗ ಈ ಒಂದು ಪೂಜೆಯ ಮುಖಾಂತರ ತಾವು ತಿಳಿದುಕೊಳ್ಳಬಹುದು. ನವರಾತ್ರಿ ಮತ್ತು ದೀಪಾವಳಿಯ ಶುಭ ದಿನಗಳಲ್ಲಿ ಮಾಡಿದ್ರೆ ಮಾತ್ರ ಪೂರ್ಣ ಫಲ ಸಿಗುವಂಥದ್ದು. ಮನೆಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಸುಲಭ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೇನೆ. ಈ ಪೂಜೆ ಮಾಡೋದು ಅತ್ಯಂತ ಸರಳ, ಅತ್ಯಂತ ಸರಳ ಅಂದ್ರೆ ಅತ್ಯಂತ ಸರಳ. ಹೇಗಪ್ಪ ಈ ಪೂಜೆಯನ್ನ ಮಾಡೋದು? ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವರಿಗೂ ನಾನು ಆರಾಧಿಸುವಂತಹ ಶ್ರೀಶೈಲ ಮಲ್ಲಿಕಾರ್ಜುನ ಕೃಪಾಶೀರ್ವಾದ ಸರ್ವರಿಗೂ ಸಿಗಲಿ ಅಂತ ಹೇಳುತ್ತಾ, ಇಂದು ನಾನು ಒಂದು ಅತ್ಯಂತ ಸುಲಭವಾಗಿ ಸರಳವಾಗಿ ತಾವೆಲ್ಲರೂ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಸುಲಭ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೇನೆ. ಅದು ಏನಪ್ಪಾ ಅಂತಂದ್ರೆ, ಯಾರು ಹಣದ ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತೀರಿ, ಯಾರು ದುಡ್ಡಿನ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತೀರಿ, ಸಾಕಷ್ಟು ದುಡಿತಾ ಇರ್ತೀರಿ, ಆದ್ರೆ ಮನೆಯಲ್ಲಿ ಹಣ ನಿಲ್ಲುತ್ತಿರುವುದಿಲ್ಲ, ಇಂಥವರಿಗೆ ಒಂದು ಸರಳವಾಗಿ ಮಾಡುವಂತ ಪೂಜೆಯ ಮುಖಾಂತರ ತಮಗೆ ಪರಿಹಾರವನ್ನ ಸಿಗುತ್ತೆ. ನಿರಂತರವಾಗಿ ತಮ್ಮ ಒಂದು ನಿವಾಸದಲ್ಲಿ ದುಡ್ಡಿನ ಕೊರತೆ ಬರದೇ ಇರುವ ಹಾಗೆ ನೋಡಿಕೊಳ್ಳಬೇಕಂದ್ರೆ ಈ ಒಂದು ಪೂಜೆ ಮಾಡುವುದರ ಮುಖಾಂತರ ತಮಗೆ ಪರಿಹಾರ ಸಿಗುತ್ತೆ. ಅದು ಕೂಡ ನವರಾತ್ರಿ ಮತ್ತು ದೀಪಾವಳಿಯ ಶುಭ ದಿನಗಳಲ್ಲಿ ಮಾಡಿದ್ರೆ ಮಾತ್ರ ಪೂರ್ಣ ಫಲ ಸಿಗುವಂಥದ್ದು ಮತ್ತು ಇನ್ನುಳಿದ ದಿನಗಳಲ್ಲಿ ಮಾಡಿದರೆ ಅದು ಅಲ್ಪ ಫಲ ನೀಡುವಂಥದ್ದು. ಹೀಗಾಗಿ ನವರಾತ್ರಿ ಮತ್ತು ದೀಪಾವಳಿಯ ಶುಭ ದಿನಗಳಲ್ಲಿ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳುವುದರ ಮುಖಾಂತರ ತಾವು ಶುಭ ಫಲವನ್ನು ಪಡೆದು ದುಡ್ಡಿನ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ತಮಗೆ ಅತ್ಯಂತ ಸುಲಭವಾದ ಒಂದು ಮಾರ್ಗ ಈ ಒಂದು ಪೂಜೆಯ ಮುಖಾಂತರ ತಾವು ತಿಳಿದುಕೊಳ್ಳಬಹುದು. ಹೇಗಪ್ಪ ಈ ಪೂಜೆಯನ್ನು ಮಾಡೋದು ಅಂತ ನೋಡಿದಾಗ, ಈ ಪೂಜೆ ಮಾಡೋದು ಅತ್ಯಂತ ಸರಳ, ಅತ್ಯಂತ ಸರಳ ಅಂದ್ರೆ ಅತ್ಯಂತ ಸರಳ. ನೋಡಿ, ತಮ್ಮ ಮನೆಯಲ್ಲೇ ಇರುವಂತಹ ಒಂದು ಲಕ್ಷ್ಮಿಯ ಒಂದು ಫೋಟೋ, ಲಕ್ಷ್ಮಿ ಫೋಟೋವನ್ನ ತಾವು ಏನ್ ಮಾಡಬೇಕು, ಶುದ್ಧವಾದ ಜಲದಿಂದ ಶುದ್ಧವಾದ ಜಲದಿಂದ ಅದನ್ನ ನೀವು ಶುಚಿಗೊಳಿಸಿ ಪೂಜೆಯ ಕೋಣೆಯಲ್ಲಿ ಒಂದು ಕಡೆ ಸ್ಥಾಪನೆಯನ್ನ ಮಾಡಿ ಅದಕ್ಕೆ ಹೂವು, ಪತ್ರಿ ಮತ್ತು ಗಂಧವನ್ನ ಅರ್ಪಿಸಿ ಮತ್ತು ಇದಕ್ಕೆ ವಿಶೇಷವಾದ ಕುಂಕುಮವನ್ನ ತಾವು ಬಳಕೆ ಮಾಡಬೇಕು. ಈ ಒಂದು ಕುಂಕುಮದಲ್ಲೇನೆ ಆ ಲಕ್ಷ್ಮೀ ದೇವಿ ವಾಸ ಆಗೋ ಆಗಿರುವುದರಿಂದ ಕುಂಕುಮ ವಿಶೇಷವಾದ ಕುಂಕುಮವನ್ನು ತಾವು ಬಳಕೆ ಮಾಡಬೇಕಾಗುತ್ತದೆ. ಮತ್ತು ಏನು ಈ ಪೂಜೆ ಮಾಡ್ತೀರಿ, ಈ ಪೂಜೆ ತಾವು ಪ್ರಾರಂಭ ಮಾಡುವುದು ಬುಧವಾರ ದಿನ ಪ್ರಾರಂಭ ಮಾಡಿ ಶುಕ್ರವಾರ ದಿನ ಮುಗಿಯುವಂಥದ್ದು. ಮೂರು ದಿನ ಈ ಪೂಜೆ ಮಾಡಬೇಕು.
ಹೇಗೆ ಮಾಡೋದು ಈ ಪೂಜೆ ಅಂತ ನೋಡಿದಾಗ, ಏನು ನೀವು ಒಂದು ಫೋಟೋವನ್ನ ಪೂಜೆ ಕೋಣೆಯಲ್ಲಿ ಸ್ಥಾಪನೆಯನ್ನ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ದೀಪವನ್ನ ಹಚ್ಚಿ ಅಗರಬತ್ತಿ ಅಥವಾ ಊದುಬತ್ತಿಯನ್ನ ಹಚ್ಚಿಟ್ಟು ತಾವು ಏನು ಮಾಡಬೇಕು, ಈ ಈ ತರದ ಒಂದು ಮಂತ್ರವನ್ನು ಜಪಿಸುತ್ತಾ ತಾವು ಈ ಒಂದು ಪೂಜೆಯನ್ನ ಮಾಡಬಹುದು. ಏನು ಆ ಒಂದು ಮಂತ್ರ ಅಂತ ನೋಡಿದಾಗ, ಓಂ ನಮ ಹ್ರೀಂ ಅಷ್ಟಲಕ್ಷ್ಮಿಯೇ ನಮಃ, ಓಂ ನಮ ಹ್ರೀಂ ಅಷ್ಟಲಕ್ಷ್ಮಿಯೇ ನಮಃ. ಈ ತರನಾದ ಮಂತ್ರ ಒಂದು ನೂರ ಎಂಟು ಸಲ ಅಂದ ತಕ್ಷಣ ಒಂದು ನೂರ ಎಂಟು ಸಲ ಜಪಿಸಿದ ನಂತರ ಮತ್ತೆ ಒಮ್ಮೆ ಮತ್ತೊಂದು ಬಾರಿ ನೀವು ಆ ಲಕ್ಷ್ಮೀ ದೇವಿಯ ಫೋಟೋಗೆ ನೀವು ಪೂಜೆ ಮಾಡಬೇಕಾಗುತ್ತದೆ. ಇದೇ ತರನಾಗಿ ಹನ್ನೊಂದು ಬಾರಿ ಪೂಜೆ ಮಾಡಬೇಕು. ಒಂದು ನೂರ ಎಂಟು ಮಂತ್ರ ಜಪಿಸುತ್ತಾ ಹನ್ನೊಂದು ಬಾರಿ ಮಾಡಿದಾಗ ಆ ಒಂದು ಪೂಜೆ ಪೂರ್ಣಗೊಳ್ಳುತ್ತದೆ. ಹೀಗೆ ನೀವು ಪ್ರತಿದಿನ ಇದೇ ತರನಾಗಿ ಒಂದು ನೂರ ಎಂಟರಂತೆ ಹನ್ನೊಂದು ಬಾರಿ ಪೂಜೆ ಮಾಡಿ ಬುಧವಾರ ದಿನ ಪ್ರಾರಂಭಿಸಿ ಶುಕ್ರವಾರ ದಿನ ಮುಕ್ತಾಯಗೊಳಿಸಿ, ಶುಕ್ರವಾರ ಪೂಜೆಯ ಮುಖಾಂತರ ಏನು ಯಾವ ಒಂದು ಫೋಟೋವನ್ನು ಇಟ್ಟಿರ್ತೀರಿ ಆ ಒಂದು ಫೋಟೋದಲ್ಲಿ ಲಕ್ಷ್ಮೀ ದೇವಿಯ ಅಖಂಡ ಲಕ್ಷ್ಮೀ ದೇವಿಯು ಸ್ಥಾಪನೆಯಾಗಿ ತಮ್ಮ ಮನೆಯಲ್ಲಿ ನಿರಂತರವಾಗಿ ದುಡ್ಡಿನ ಕೊರತೆ, ದುಡ್ಡಿನ ಸಮಸ್ಯೆ ಬರದೇ ಇರುವ ಹಾಗೆ ತಮ್ಮ ಮನೆಯಲ್ಲಿ ಕಾಪಾಡುವಂತಹ ಒಂದು ದಿವ್ಯ ಶಕ್ತಿ ಉದ್ಭವವಾಗಿ ತಮ್ಮನ್ನು ಕಾಪಾಡುತ್ತಾ ಹೋಗುತ್ತದೆ ಮತ್ತು ದುಡ್ಡಿನ ಸಮಸ್ಯೆ ತಮಗೆ ಬರೋದಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಮತ್ತು ಸರ್ವರಿಗೂ ಈ ಒಂದು ಶುಭ ಫಲದಿಂದ ಒಳ್ಳೆಯದಾಗಲಿ ಅಂತ ಹರಸುತ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಸರ್ವರಿಗೂ ಧನ್ಯವಾದಗಳು.